Yajamana cinema March 1ಕ್ಕೆ release ಆಗ್ತಿದೆ. ದರ್ಶನ್ ನಾಯಕ ನಟನಾಗಿ, ರಶ್ಮಿಕಾ ಮಂದಣ್ಣ ನಾಯಕಿಯಾಗಿ ನಟಿಸುತ್ತಿದ್ದಾರೆ. 3 ದಿನದ ಹಿಂದಷ್ಟೇ ದರ್ಶನ್ ತಮ್ಮ ಹುಟ್ಟುಹಬ್ಬವನ್ನ ತುಂಬಾ ಸರಳವಾಗಿ ಆಚರಿಸಿಕೊಂಡರು. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈಗ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಕಳೆದ 1.5 ವರ್ಷದ ಕೊರತೆಯನ್ನ ಒಟ್ಟಿಗೆ ನೀಗಿಸುತ್ತಿದ್ದಾರೆ. ಯಜಮಾನ, ಕುರುಕ್ಷೇತ್ರ, ಒಡೆಯ, ರಾಬರ್ಟ್, ಗಂಡುಗಲಿ, ಮದಕರಿ ನಾಯಕ ಸಿನಿಮಾಗಳು ದಚ್ಚು ತೆಕ್ಕೆಯಲ್ಲಿವೆ. ಇದರ ನಡುವೆ ಚಾಲೆಂಜಿಂಗ್ ಸ್ಟಾರ್ 55ನೇ ಸಿನಿಮಾ ಸುದ್ದಿ ಆಗ್ತಿದೆ. ಒಂದಲ್ಲ ಇಬ್ಬರು ನಿರ್ಮಾಪಕರು 55ನೇ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಹೀಗಾಗಿ ದಚ್ಚು ಅಭಿಮಾನಿಗಳಲ್ಲೂ ಕನ್ಫ್ಯೂಷನ್ ಹುಟ್ಟಿಸಿದೆ. ಇನ್ನು challenging star Darshan on screen ಜೊತೆಗೆ ಆಫ್ ಸ್ಕ್ರೀನ್ನಲ್ಲೂ ಕೂಡ ತುಂಬಾ ಸಿಂಪಲ್, ಹಂಬಲ್ ನಟ. Fans ಜೊತೆಗಿನ ಒಡನಾಟ, ಅಭಿಮಾನಿ ದೇವರ ಮೇಲಿನ ಗೌರವವನ್ನ ಈಗಾಗಲೇ ಅವರು ಹಲವು ಬಾರಿ ನಿರೂಪಿಸಿದ್ದಾರೆ. ಹೀಗಾಗಿಯೇ ದರ್ಶನ್ ಅಂದ್ರೆ ಅಭಿಮಾನಿಗಳಿಗೆ ಪಂಚಪ್ರಾಣ. ಯಾವುದೇ ಹೊಸ ಬೈಕ್, ಕಾರು ತೆಗೆದುಕೊಂಡಲ್ಲಿ ಅಭಿಮಾನಿಗಳು ದರ್ಶನ್ ನಿವಾಸದ ಮುಂದೆ ಓಡಿ ಬರ್ತಾರೆ. ವಾಹನದ ಮೇಲೆ ದಚ್ಚು ಆಟೋಗ್ರಾಫ್ ತೆಗೆದುಕೊಂಡು ಹೋಗ್ತಾರೆ. ಇದೀಗ ಆಟೋಗ್ರಾಫ್ ಜೊತೆಗೆ ಅಭಿಮಾನಿಯೊಬ್ಬರಿಗೆ ದರ್ಶನ್ ಹಿತವಚನ ತಿಳಿಸಿಕೊಟ್ಟಿದ್ದಾರೆ. ಯಾವುದೇ ವಾಹನ ತೆಗೆದುಕೊಂಡರೂ ದರ್ಶನ್ ಕೈಯಿಂದ ಆಟೋಗ್ರಾಫ್ ತೆಗೆದುಕೊಳ್ಳುವ ತನಕವೂ ದಚ್ಚು ಅಭಿಮಾನಿಗಳಿಗೆ ನೆಮ್ಮದಿ ಇರೋದಿಲ್ಲ. ಅದರಂತೆ ಇತ್ತೀಚೆಗೆ ಶೂಟಿಂಗ್ ಸ್ಪಾಟ್ನಲ್ಲಿ ಅಭಿಮಾನಿಯೊಬ್ಬ ಭೇಟಿ ಕೊಟ್ಟು ಆಟೋಗ್ರಾಫ್ ಕೇಳಿದ್ದಾರೆ. ಅಭಿಮಾನಿಯ ಮನವಿಗೆ ದರ್ಶನ್ ಖುಷಿಯಿಂದಲೇ ಪ್ರತಿಕ್ರಿಯಿಸಿದ್ದಾರೆ. ಬೈಕ್ ಮೇಲೆ ಆಟೋಗ್ರಾಫ್ ನೀಡೋದರ ಜೊತೆಗೆ ನೀನು ಎಲ್ಲೇ ಗಾಡಿ ಓಡಿಸು, ಆದ್ರೆ 60 ಕಿಲೋಮೀಟರ್ಗಿಂತ ಜಾಸ್ತಿ ವೇಗವಾಗಿ ಹೋಗ್ಬೇಡ ಅಂತ ಎಚ್ಚರಿಕೆ ನೀಡಿದ್ದಾರೆ.